ಸಾಮಾಜಿಕ ಜೀವನದಲ್ಲಿ ನಮ್ಮನ್ನು ಎಚ್ಚರಿಸುವ ಒಂದು ವ್ಯವಸ್ಥೆ. ಹಲವಾರು ವರ್ಷಗಳಿಂದ ಕೂಡ ನಾನು ಕೂಡ ಸಾಮಾಜಿಕ ಜೀವನದಲ್ಲಿ ಅಥವಾ ರಾಜಕೀಯ ಜೀವನದಲ್ಲಿ ಭಾಳಷ್ಟು ಕೆಲಸಗಳನ್ನು ಮಾಡುತ್ತಿದ್ದ ದಿನ, ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಈ ಪತ್ರಿಕಾ ಮಾಧ್ಯಮದವರು ನಮ್ಮನ್ನು ಎಚ್ಚರಿಸಿ ನಾವು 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 ಕೆಲವು ಚಿಂತನೆಗಳು ತಪ್ಪನ್ನು ಆದಾಗ ಆದಾಗ ಸರಿಪಡಿಸುವ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಿರುವುದು ನಿಜವಾಗಿ ಅಭಿನಂದನೀಯ. ಇಂಥ ಒಂದು ವ್ಯವಸ್ಥೆಗಳು ನಮ್ಮ ಸಾಮಾಜಿಕ ಜೀವನದಲ್ಲಿ ನಾವೆಲ್ಲ ರಾಜಕೀಯ ವ್ಯಕ್ತಿಗಳಿದ್ದೇವೆ. ಇವರಿಗೆ ನಮಗೆಲ್ಲ ಇವರು ಆದರ್ಶ ವ್ಯಕ್ತಿಗಳನ್ನು ಹೇಳಲಿಕ್ಕೆ ನಾನು ಇಚ್ಛೆ. ಪತ್ರಿಕಾ ದಿನಾಚರಣೆಯನ್ನು ಆಚರಿಸ್ತಾ ಇರುವ ಒಂದು ಸಂದರ್ಭ. ಈ ಸಮಯದಲ್ಲಿ ಮುಲ್ಕಿ ಹಾರೈಸುವುದನ್ನು ಮಾತು.
ಕೆಲಸ ಬರ್ತಾ ಇದ್ದಾರೆ. ಅದಕ್ಕೆ ನಾವು ಸ್ವಲ್ಪ ನಮ್ಮ ಕಾರ್ಯಕ್ರಮಕ್ಕೆ ಮುಲ್ಕಿ ನಗರದ ಮುಖ್ಯಾಧಿಕಾರಿ ಮಧುಕರ್ ಕೆ ಬಂದಿದ್ದಾರೆ.
ಧರ್ಮದರ್ಶಿ ಹರಿಕೃಷ್ಣ ಮುರಳರವರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ ಹಾಗೂ ಎಲ್ಲ ಗಣ್ಯರೇ ಹಾಗೂ ಎಲ್ಲ ಪತ್ರಿಕೋದ್ಯಮ ಸದಸ್ಯರು, ಇದೊಂದು ಈಗಿನ ಆಧುನಿಕ ಯುಗದಲ್ಲಿ ಪತ್ರಿಕೆ ನಮ್ಮ ಮುಂದುವರಿಯುವ ದೇಶಕ್ಕೆ ಒಳ್ಳೆಯ ಸಹಕಾರಿಯಾಗಿ ಬೆಳೀಬೇಕು. ಹಾಗೆ ಮುಲ್ಕಿಯಲ್ಲಿ ಮೊದಲಿಂದಲೂ ಪತ್ರಿಕೆಯವರು ಒಳ್ಳೆಯ ಸಹಕಾರ ಕೊಟ್ಟು ಬೆಳೆಸ್ತಾ ಇದ್ದಾರೆ. ಹಾಗೆ ಮುಲ್ಕಿ ಪತ್ರಕರ್ತರ ಸಂಘ ಇನ್ನೂ ಕೂಡ ಒಳ್ಳೆ ಬೆಳೀಲಿ, ಅದರಿಂದ ಮುಲ್ಕಿಗೆ ಹಾಗೂ ಊರಿಗೆ ಒಳ್ಳೆಯ ಹೆಸರು ಬರಲಿ ಅಂತೇಳಿ ಹಾರೈಸಿ ನನ್ನ ಮಾತು.
ಮುಲ್ಕಿಗೆ ಹೊಸದಾಗಿ ಬಂದಂತ ಮುಖ್ಯಾಧಿಕಾರಿ ಮಧುಕರ್ ಅವರು ನಮ್ಮ ಎಲ್ಲ ಪತ್ರಕರ್ತರ ಆತ್ಮೀಯರವರು. ನಮ್ಮನ್ನುದ್ದೇಶಿಸಿ ಎರಡು
ಕರ್ನಾಟಕ ರಾಜ್ಯದಲ್ಲಿ ಜುಲೈ ಒಂದರಂದು ಆ್ಯಕ್ಚುಲಿ ಪತ್ರಿಕಾ ದಿನಾಚರಣೆ ಆಚರಣೆ ಮಾಡ್ತೀವಿ. ಯಾಕೆಂದರೆ ಜುಲೈ ನಾಲ್ಕರಂದು ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತ ಒಂದು ಸ್ಥಾಪನೆ ಆಗ್ತದೆ. ಅದು ಏನಾಗ್ತದೆ ಅಂದರೆ, ಜುಲೈ ನಾಲ್ಕನೇ ತಾರೀಕು ಸ್ಥಾಪನೆ ಆದಮೇಲೆ ನವೆಂಬರ್ ಹದಿನಾರನೇ ತಾರೀಕಲ್ಲಿ ಕಾರ್ಯನಿರ್ವಹಣೆ ಆಗುತ್ತೆ. ಅಂದರೆ ನವೆಂಬರ್ ಹದಿನಾರನೇ ತಾರೀಕು ಆ್ಯಕ್ಚುಲಿ ಭಾರತದಲ್ಲಿ ಪತ್ರಿಕಾ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗುತ್ತದೆ. ಆದರೆ ಕರ್ನಾಟಕದಲ್ಲಿ ಜುಲೈ ಒಂದನೇ ತಾರೀಕು ಆಚರಣೆ ಮಾಡ್ತಾ ಇದ್ದಾರೆ. ಅದಾದಮೇಲೆ ಈಗ ಸ ನಮ್ಮ ಮುಲ್ಕಿ ಪತ್ರಿಕಾ ಮಾಧ್ಯಮದಲ್ಲಿ ನಾನು ವಿಶೇಷವಾಗಿ ಹೇಳ್ಬೇಕಂದ್ರೆ, ಪತ್ರಿಕಾ ಉದ್ಯಮ ಇರೋದ್ರಿಂದ ಒಂದು ಸಮಾಜದಲ್ಲಿ ಸುಧಾರಣೆ ತರ್ತಾ ಇದ್ದಾರೆ. ಅಂದರೆ ಈಗ ಸೋಷ ಈಗ ನಾವು ಸಮಾಜದಲ್ಲಿ ಏನೇನು ಬೆಳವಣಿಗೆ ಆಗ್ತಿದೆ ಮತ್ತು ಅದರಿಂದ ಏನು ತೊಂದರೆ ಆಗ್ತಿದೆ ಅದ್ರ ಬಗ್ಗೆ ನಮಗೆ ಎಲ್ಲ ಜನರಿಗೆ, ಸಾರ್ವಜನಿಕರಿಗೆ ಅರಿವು ಮೂಡಿಸ್ತಾ ಇದ್ದಾರೆ. ಮತ್ತು ಸಮಾಜದಲ್ಲಿ ಏನಾದ್ರು ರಕ್ಷಣೆ ರಕ್ಷಣೆ ಬೇಕಂದ್ರೆ, ಈಗ ನಮಗೆ ಒಂದು ಮುಲ್ಕಿ ನಗರ ಪಂಚಾಯತ್ ವತಿಯಿಂದ ನೋಡೋದಾದ್ರೆ, ಇಲ್ಲಿ ಯಾವುದಾದ್ರೂ ಗುಂಡಿಗಳು ಇದ್ದರೆ ಅಥವಾ ಏನಾದ್ರು ಜನರಿಗೆ ಸಹ ಏನಾದ್ರು ತೊಂದರೆ ಆಗ್ತಿದ್ರೆ ಇಮಿಡಿಯೇಟ್ ನಮಗೆ ಪತ್ರಿಕಾ ಮಾಧ್ಯಮದಲ್ಲಿ ಬರ್ತದೆ. ಆ ಆ ಕೂಡಲೇ ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡೋಕ್ಕೆ ಅವಕಾಶ ಇರ್ತದೆ. ಅದೇ ಪತ್ರಿಕಾ ಉದ್ಯಮದವರು ಇಲ್ಲಿ ಇರಲಿಲ್ಲ ಅಂದರೆ ನಮಗೆ ಯಾವುದೇ ಮಾಹಿತಿ ಇರ್ತಾ ಇರಲಿಲ್ಲ.
ಮತ್ತೆ ಇನ್ನೊಂದು, ನಾನು ಪತ್ರಿಕೋದ್ಯಮದಲ್ಲಿ ಬ- ಬದಲಾವಣೆಗಳು ನೋಡ್ತಾ ಇದ್ದೀನಿ. ಅಂದ್ರೆ ಅವ್ರ ಮೂಲ ಸ್ವರೂಪ ಚೇಂಜ್ ಆಗ್ತಿದೆ. ಮೊದಲೇನಾಗ್ತಿತ್ತು, ಒಂದೇ ಒಂದು ಪತ್ರಿಕೆ ಮಾತ್ರ ಇರ್ತಿತ್ತು, ಬೇರೆ ಯಾವ್ದು ಡಿಜಿಟಲ್ ಮಾಧ್ಯಮ ಆಗಲಿ ಎಲೆಕ್ಟ್ರಾನಿಕ್ ಮಾಧ್ಯಮ ಇರಲಿಲ್ಲ ಈ ಹಿಂದೆ. ಈಗ ಅವ್ರಿಗೂ ಕೂಡ ಒಂದು ಚಾಲೆಂಜಸ್ ಬಂದಿದೆ ಈ ಫೀಲ್ಡಲ್ಲಿ. ಅಂದ್ರೆ ಈಗ ಅವರು ಡಿಜಿಟಲ್ ಮಾಧ್ಯಮದ ಜೊತೆಗೆ ಮತ್ತೆ ಎಲೆಕ್ಟ್ರಾನಿಕ್ ಮಾಧ್ಯಮ ಜೊತೆ ಕಾಂಪಿಟೇಟಿವ್ನೆಸ್ ಕಾಯ್ಕೋಬೇಕಾಗ್ತಿದೆ. ಅದು ಅವರಲ್ಲಿ ಒಂದು ದೊಡ್ಡ ಮಹತ್ವದ ಚಾಲೆಂಜ್ ಆಗಿದೆ. ಅದನ್ನು ಕೂಡ ಅವರು ಸಮರ್ಥವಾಗಿ ಈಗ ನೀವೇ ನೋಡ್ಬೋದು, ಪ್ರಜಾವಾಣಿ ಆಗಲಿ ಯಾವುದೇ ಒಂದು ಪತ್ರಿಕೆಗಳಾಗ್ಲಿ ಅವ್ರದ್ದೇ ಆದ ಒಂದು ಯೂಟ್ಯೂಬ್ ಚಾನೆಲ್ಗಳು ಓಪನ್ ಮಾಡಿದ್ದಾರೆ, ಮತ್ತೆ ಆ್ಯಪ್ಗಳು ಓಪನ್ ಮಾಡಿದ್ದಾರೆ. ಅವರು ಕೂಡ ಬೇರೆ ನಮ್ಮ ಟಿ ವಿ ಚಾನೆಲ್ಸ್ಗೆ ಸರಿ ಸಮಾನವಾಗಿ ಆ, ಹಬ್ತಾ ಇದ್ದಾರೆ. ಅದೊಂದು ನನಗೆ ಅತ್ಯಂತ ಖುಷಿಕರ ಆಗಿದೆ. ಪತ್ರಿಕಾ ಮಾಧ್ಯಮದವರು ಹೆಚ್ಚಾಗಿ ಬೆಳಿಬೇಕು. ಮತ್ತು ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ, ಪ- ಪತ್ರಿಕೆಯಲ್ಲಿ ಏನೇ ಸುದ್ದಿ ಪ್ರಸಾರ ಆದ್ರೂ ಕೂಡ ಒಂದು ಒಂದು ಪ್ರಸಾರವಾಗುವ ಮುನ್ನ ಅದ್ರದ್ದು ಕರೆಕ್ಟಾಗಿ ಇನ್ಫಾರ್ಮೇಶನ್ ತಿಳಿದುಕೊಂಡು ಪ್ರಸಾರಣೆ ಮಾಡ್ಬೇಕಂತ ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ಹೇಳ್ತೀನಿ. ಮತ್ತೆ ಯಾವುದೇ ಪರವಾಗಿ ಇರಬೇಕು, ಯಾವುದೇ ಒಬ್ಬರ ಪರವಾಗಿ ಇನ್ನೊಬ್ಬರ ಪರವಾಗಿ ಇರಬಾರ್ದು. ಒಂದು ನ್ಯೂಟ್ರಲ್ ಸ್ಟ್ಯಾನ್ಸ್ ಅಲ್ಲಿ ಬರ್ಬೇಕು. ಇಂಗ್ಲಿಷ್ ಅಲ್ಲಿ ನ್ಯೂಟ್ರಲ್ ಸ್ಟ್ಯಾನ್ಸ್ ಅಂತಾರೆ. ಅಂದ್ರೆ ಇಂಡಿಪೆಂಡೆಂಟ್ ಆಗಿರ್ಬೇಕು ವರದಿ, ಯಾರ ಪರವಾಗಿ ಇರಬಾರ್ದು, ಯಾರ ವಿರೋಧವಾಗಿ ಇರಬಾರ್ದು. ಸಮಾಜದಲ್ಲಿ ಯಾವ ತರ ನೇರವಾಗಿ ಏನು ನಮ್ಮ ಕಣ್ಣಿಗೆ ಕಾಣ್ತಿದೆ ಅದನ್ನ ಮಾತ್ರ ನಾವು ತೋರಿಸ್ಬೇಕಾಗ್ತದೆ. ಆ ರೀತಿಯಲ್ಲಿ ನಮ್ಮ ಪತ್ರಿಕೋದ್ಯಮ ಒಂದು ಡ- ಮುಂದುವರಿಲಿ ಅಂತ ಹೇಳ್ತೀನಿ. ಮತ್ತೆ ಪತ್ರಿಕೋದ್ಯಮದಲ್ಲಿ ಈಗ ಯಾರು ಯುವ ಜನತೆ ಅದ್ ಆ ಫೀಲ್ಡಿಗೆ ಬರ್ತಾ ಇಲ್ಲ. ಅದಕ್ಕೆ ಎಲ್ಲ ಯುವ ಜನತೆ ಕೂಡ ಪತ್ರಿಕಾ ಉದ್ಯಮದಲ್ಲಿ ಬಂದ್ರೆ ಅದರಲ್ಲಿ ಒಂದು ಹೊಸ ಹೊಸ ಐಡಿಯಾಸ್ ಬರ್ತದೆ ಜನರಿಗೆ. ಯುವ ಜನತೆ ಬಂದ್ರೆ, ಯಾಕಂದ್ರೆ ಅವ್ರಿಗೆ ಈಗಿನ ಕಾಲದ ಯುವ ಜನತೆಗೆ ತುಂಬಾ ಆವಿಷ್ಕಾರದ ಒಂದು ಮೈಂಡ್ ಸೆಟ್ ಇರುತ್ತೆ. ಅದೇ ತರ ಇವಾಗಿನ ಯುವ ಜನತೆ ಆ ಫೀಲ್ಡ್ ಅಲ್ಲಿ ಬಂದ್ರೆ ಅದರಲ್ಲಿ ಒಂದು ಹೊಸ ಹೊಸ ಆವಿಷ್ಕಾರ ಆಗ್ಬೋದು. ಮತ್ತೆ ಈಗ ನಾವು ನೋಡ್ತಾ ಇದ್ದೀವಿ, ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಪತ್ರಿಕಾ ಮಾಧ್ಯಮದವ್ರು ನಾನು ನೋಡಿದ್ದೀನಿ, ಪಾಪ ಪೇಪರ್ ಎಲ್ಲ ಕೊಡ್ತಾ ಇರ್ತಾರೆ. ಅವ್ರಿಗೆ ಒಂದು ಸರ್ಕಾರದಿಂದ ಏನಾದ್ರು ಒಂದು ಸಹಾಯಧನ ಮತ್ತೆ ಆರ್ಥಿಕ ಸಹಾಯ ಮಾಡಬೇಕು. ಮತ್ತೆ ನಮ್ಮ ಪತ್ರಿಕಾ ಕಾರ್ಯನಿರತ ಸಂಘ ಕೂಡ ಅವರಿಗೆ ಸಹಾಯ ಮಾಡಲಿ ಅಂತ ಕೋರುತ್ತಾ, ಪತ್ರಿಕೋದ್ಯಮ ಇನ್ನೂ ಹೆಚ್ಚಾಗಿ ಬೆಳೆಯಲಿ. ಮತ್ತೆ ನಮ್ಮ ಮುಲ್ಕಿ ಪತ್ರಿಕೋದ್ಯಮ ಅಂತೂ ನಮಗೆ ಯಾವುದೇ ರೀತಿ ಅಧಿಕಾರಿಗಳಿಗಾಗ್ಲಿ ಯಾರಿಗಾಗ್ಲಿ ಇವ ಇದುವರೆಗೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಏನಾರು ಇದ್ರೆ ಪಾಪ ಅವರೇ ಫೋನ್ ಮಾಡಿ ಹೇಳ್ತಾರೆ, ಈ ತರ ಪ್ರಾಬ್ಲಮ್ ಇದೆ ಸರ್, ದಯವಿಟ್ಟು ಸರಿ ಮಾಡಿ ಅಂತ. ಅದೊಂದು ನಾನು ಅವರಿಗೆ ಧನ್ಯವಾದ ಹೇಳ್ತೀನಿ. ಈ ರೀತಿ ಎಲ್ಲರೂ ಪತ್ರಿಕೋದ್ಯಮರು ಇನ್ನೂ ಹೆಚ್ಚಾಗಿ ಇನ್ನೂ ಉತ್ತುಂಗಕ್ಕೆ ಬೆಳೀಲಿ ಅಂತ ಕೋರುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ತಾಲೂಕು ಕಾರ್ಯನಿರತ ಹೇಗಾದ್ರೂ ನಡೆ ಕೇಳಿದ್ದೆವು, ಮತ್ತೆ ಎಲ್ಲರೂ ಕೊಡ್ತೇನೆ ಹೇಳಿ ಮತ್ತೆ ಸಿಗ್ಲಿಲ್ಲ. ಈಗ ನಾವು ಬೇರೆ ಬೇರೆ ಕಡೆ ಆಗಿ ನಮ್ಗೆ ಒಂದು ಕೂತ್ಕೊಳ್ಳಿಕ್ಕೆ ಅಂತಲ್ಲ, ನಮ್ಗೆ ಒಂದು ಸುದ್ದಿಗೋಷ್ಠಿ ನಡೆಸಲಿಕ್ಕೆ ಒಂದು ಜಾಗ ಇಲ್ಲ. ಸರ್ಕಾರದ ಜಾಗ ಸಿಕ್ಕಿದ್ರೆ ನಮಗೆ ಅನುಕೂಲ ಆಗ್ತದೆ. ಅದಕ್ಕೆ ನಾವು ಬಹುಶಃ ಪಡುಪಣಂಬೂರಿನಿಂದ ಈ ಕಡೆ ಎಲ್ಲ ಕಡೆ ತುಂಬಾ ಪ್ರಯತ್ನ ಪಟ್ಟೆವು. ಆ, ನಗರ ಪಂಚಾಯತ್ ಮುಖ್ಯಾಧಿಕಾರಿ ಅಧ್ಯಕ್ಷರಿದ್ದಾರೆ, ಇಲ್ಲೇ ಸಿಕ್ಕಿದ್ರೆ ಅಥವಾ ಇಲ್ಲಿಂದ ಈ ಭಾಗದಲ್ಲಿ ಇಲ್ಲಿ ಸಿಕ್ಕಿದ್ರೆ ನಮಗೆ ಸ್ವಲ್ಪ ಅನುಕೂಲವಾಗ್ತದೆ ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಆ, ನಾವು ಮೊದಲೇ
ಇಪ್ಪತ್ತೈದರಿಂದ ಪತ್ರಿಕಾ ವಿತರಕರಾಗಿ ವೃತ್ತಿ ಪ್ರಾರಂಭಿಸಿದ ತಾವು ಎಲ್ಲ ದಿನಪತ್ರಿಕೆ, ವಾರಪತ್ರಿಕೆ, ಮಾಸಿಕ, ಪಾಕ್ಷಿಕ ಪತ್ರಿಕೆಗಳನ್ನು ಮಾರಾಟ ಮಾಡುತ್ತಾ ಬದುಕು ಕಂಡವರು. ಪತ್ರಿಕೆಗಳಿಗೆ ಬೆಂಬಲ ಕೊಟ್ಟ ಮಹನೀಯರು ತಾವು. ಎಪ್ಪತ್ತರ ಹರೆಯದ ತಮ್ಮ ಬದುಕು ನೆಮ್ಮದಿಯಾಗಿರಲಿ ಎಂದು ಪ್ರಾರ್ಥಿಸಿ ಸನ್ಮಾನಿಸುತ್ತೇವೆ. ನಿಶಾಂತ್ ಕಿಲೇರಿಯವರು ಅಧ್ಯಕ್ಷ, ಪ್ರಕಾಶ್ ಸುವರ್ಣ ಕಾರ್ಯದರ್ಶಿ ಹಾಗೂ ಸರ್ವ ಸದಸ್ಯರು, ಮೂಲ್ಕಿ ತಾಲೂಕು. ಮೊದಲ ಪತ್ರಿಕಾ ವಿತರಕರಾಗಿ ಉದಯ ಬದುಕು ತೊಡಿಸಿದ ಅರವತ್ತ ಮೂರರ ಹರೆಯದ ತಾವು ದೇವಾಡಿಗ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪತ್ರ ಜವಾಬ್ದಾರಿಯನ್ನು ಮುಂದುವರಿಸುತ್ತಿದ್ದು ತಮ್ಮ.
ಹುಷಾರು.
ಈ ಈ ಇದರಲ್ಲಿ ನಾನು ಸಣ್ಣದು ಅಂತ ಹೇಳಿದರೆ ಒಂದು ಹದಿನೈದು ಹದಿನಾರು ವರ್ಷ ಪ್ರಾಯದಲ್ಲಿ ಪತ್ರಿಕೆಯನ್ನು ಪ್ರಾರಂಭಿಸಿದೆ. ಎಲ್ಲಿ ಅಂತ ಹೇಳಿದರೆ ನಮ್ಮದು ಪೊಲೀಸ್ ಸ್ಟೇಷನ್ ಎದುರುಗಡೆ ನಮ್ಮದೊಂದು ಅಂಗಡಿ ಇತ್ತು. ಅಂಗಡಿ ಈಗಲೂ ಉಂಟಲ್ಲಿ ಬೇರೆಯವರ ಹತ್ರ. ಆ ಅಂಗಡಿಯ ಪಕ್ಕದಲ್ಲಿ ಪಿ ನರಸಿಂಹ ಶೆಣೈ ಅಂತ ಇದ್ದಾರೆ, ಬಾಜಿ ನರಸಿಂಹ ಶೆಣೈ ಅಂತ ಹೇಳಿ. ಅವರ ಹತ್ರ ತುಂಬ ಪತ್ರಿಕೆ ಇತ್ತು. ಕಡೆ ಲಾಸ್ಟಿಗೆ ಅವರು ಪತ್ರಿಕೆಯನ್ನು ಕಮ್ಮಿ ಮಾಡ್ತಾ ಬಂದರು, ಯಾವ ಬೇಡ ಅಂತೇಳಿ ಅಂತ ಹೇಳಿದ್ರೆ. ಮತ್ತೆ ಪತ್ರಿಕೆ ಅಂತ ಭಾರತ ಪತ್ರಿಕೆ ಪ್ರಿಂಟಿಂಗ್ ಎಲ್ಲ ಸರಿಯಾಗಿ ಬರ ಬರ್ತಿರ್ಲಿಲ್ಲ. ಅದಕ್ಕೆ ಬಂದಾಯಿತು. ಬಂದಾದ ನಂತರ ಇಲ್ಲಿ ಉದಯವಾಣಿ ಸ್ಟಾರ್ಟ್ ಆಯಿತು. ಉದಯವಾಣಿ ಸ್ಟಾರ್ಟ್ ಪತ್ರಿಕೆ ಅದರ ಒಟ್ಟಿಗೆ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಆ ಆ ಟೈಮಲ್ಲಿ ನಾನು ಅವರ ಅವರು ಇರುವಾಗ ಈ ಚಂದಮಾಮ ಪತ್ರಿಕೆಯನ್ನು ಮಾಡಿದೆ ಡೈರೆಕ್ಟ್. ಚಂದಮಾಮ, ಬಾಲಮಂಗಳ, ಚಿತ್ರಗತ, ಮತ್ತು ಇದು ಇಂಥ ಪತ್ರಿಕೆಯನ್ನೆಲ್ಲ ಮಾಡಿದೆ. ಆ ಅವರೇ ಹೇಳಿದ್ದೆಲ್ಲ ಮಾಡಲಿಕ್ಕೆ. ಆದರೆ ಸಹ ಅದಕ್ಕೆ ಎಲ್ಲ ಪ್ರೇರೇಪಣೆ ನಮಗೆ ಶುರುವಿಗೆ ಪಿ ನರಸಿಂಹ ಶೆಣೈ ಅವರು. ಅವರು ಏನಂತ ಹೇಳಿದರೆ ಅವರು ಎಲ್ಲ ಮತ್ತೆ ಅದಕ್ಕೆ ಬರೆಯುವ ಒಕ್ಕಣಿಗೆ ಎಲ್ಲ ನಮಗೆ ಗೊತ್ತಿಲ್ಲ, ಅವರೇ ಎಲ್ಲ ಮಾಡಿ ಅದಕ್ಕೆ ಕೊಡುದು. ಈ ವಿಷಯ ಅಂತ ಹೇಳಿದರೆ ಗಮ್ಮತ್ತಲ್ಲಿ ವಿಷಯ ಅಂತ ಹೇಳಿದರೆ ಅವರಿಗೆ ನಾನು ಒಂದು ವಿಷಯ ಅಂತ ಹೇಳಿದರೆ ಅವರು ಹೇಳಿದ ನಂಗೆ ನಂಗೆ ಎಂಕೊಂಜಿ ಮುಸುಬಿ ಕಂತು ಕೊರಡು ಅಂತ ಹೇಳಿ, ಮುಸುಬಿ ಕಂತು ಕೊಡೋಣ ಬರೆಯುವ ಅಂತ ಹೇಳಿ. ಹಾಗೆ ಅವರಿಗೆ ಒಂದು ನಾನು ಮುಸುಬಿ ತಂದು ಕೊಡೋದು, ಆ ಮುಸುಬಿ ತಂದು ಕೊಟ್ಟರು ಒಳ್ಳೆ ಬರೆದು ಕೊಡುತ್ತಾರೆ. ಹಾಗೆ ಅವರ ಹತ್ರ ನಾನು ಎಲ್ಲ ವಿಷಯವನ್ನು ಸಹ ಕಲಿತೆ ಅವರ ಹತ್ರ. ಆ ಆ ಕಲಿತ ನಂತರ ಎಲ್ಲ ಪತ್ರಿಕೆ ಅಂತೇಳಿದ್ರೆ ಅದಕ್ಕೆ ಯಾವ ರೀತಿಯಲ್ಲಿ ಅವರು ಓದಬೇಕಂತಿಲ್ಲ. ಅದಕ್ಕೆ ಕೆಲವು ಸಲ ಅವರ ಹತ್ರ ಬಿಟ್ಟಾಗ ಮತ್ತು ಬ್ಯಾಂಕಿಗೆ ಡಿ ಡಿ ಎಲ್ಲ ಮಾಡಬೇಕು, ಅದೆಲ್ಲ ಅವರ ಹತ್ರ ಎಲ್ಲ ಬರೆದೆಲ್ಲ ನಾನು ಇದು ಮಾಡಿದೆ. ಅದರ ನಂತರ ಒಂದೊಂದೊಂದು ಒಂದೊಂದು ಹೇಳಿ ಪತ್ರಿಕೆ ಪ್ರಜಾವಾಣಿ ಪ್ರಜಾವಾಣಿ, ಡೆಕ್ಕನ್ ಹೆರಾಲ್ಡ್, ಮತ್ತು ಟೈಮ್ಸ್ ಆಫ್ ಇಂಡಿಯಾ, ಮತ್ತು ಮುಂಗಾರು, ಮತ್ತು ನಿಮ್ಮ ಕನ್ನಡಪ್ರಭ, ಮತ್ತು ನಮ್ಮದು ವಿಕ್ರಮ, ಮತ್ತು ಹೊಸದಿಗಂತ, ಮತ್ತು ಅದರ ನಂತರ ಉದಯವಾಣಿ. ಉದಯವಾಣಿಯನ್ನು ನಮಗೆ ಸರ್ವೋತ್ತಮಾಚಾರ್ಯ ಮಾಡಿಕೊಟ್ಟದ್ದು. ತುಂಬ ಪತ್ರಿಕೆ ಎಲ್ಲ ಇತ್ತೆ ಅಲ್ಲಿ.
ಹಾಗೆಲ್ಲ ಎಲ್ಲ ಪತ್ರಿಕೆಯಲ್ಲಿ ಮಾಡಿ ಕನ್ನಡ ಕನ್ನಡದಲ್ಲಿ ವನಿತಾ ಮತ್ತು ಇದು ಟೈಮ್ಸ್ ಇದರಲ್ಲಿ ಡೆಲ್ಲಿಯಿಂದ ಇದು ಬರ್ತಿತ್ತು, ಇಂಡಿಯಾ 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 ಟುಡೇ, ಮತ್ತು ಪ್ರಶೋಭ ಬರ್ತಿತ್ತು ಡೆಲ್ಲಿಯಿಂದ. ಹಾಗೆಲ್ಲ ತುಂಬ ಎಲ್ಲ ಪತ್ರಿಕೆ, ತುಂಬ ಅಂತೇಳಿ ತುಂಬ ಪತ್ರಿಕೆ ಇತ್ತು. ಮಲ್ಲಿಗೆ ತುಂಬ ಅಂತೇಳಿ ಹೇಳಿ ಪ್ರಯೋಜನ ಅಷ್ಟಿತ್ತು. ಮತ್ತು ಮಂಗಳ ಇತ್ತು ಇಲ್ಲಿ, ಕೊಟ್ಟಾಯಂನಿಂದ ಮಂಗಳ ಬರ್ತಿತ್ತು, ಅದು ಬ್ಯಾಂಗ್ಳೂರ್ ಎಡಿಷನ್ ಆಯಿತು ಅದೇ ನಂತರ. ಹಾಗೆ ಮಂಚ ಮುಂಚೆ ಎಲ್ಲ ಈ ಪತ್ರಿಕೆ ಅಂತೇಳಿದರೆ ತುಂಬ ವಿಷಯ ಅಂತೇಳಿದರೆ ಅಲ್ಲಿ ಇಲ್ಲಿಂದ ನಮ್ಗೆ ಏನಾದರೂ ಒಂದು ಮೀಟಿಂಗ್ ಗೀಟಿಂಗ್ ಏನಾದ್ರು ಇದ್ದರೆ ಬ್ಯಾಂಗ್ಳೂರಲ್ಲಿ, ಬ್ಯಾಂಗ್ಳೂರಲ್ಲಿ ಪ್ರತಿ ವರ್ಷ ಸಹ ಒಂದು ಎರಡು ಮೂರು ಸಲ ಬ್ಯಾಂಗ್ಳೂರಿಗೆ ಹೋಗಲಿಕ್ಕೆ ಸಿಗ್ತದೆ ಎಲ್ಲ. ಆವಾಗ ಮೀಟಿಂಗಿಗೆ ಹೋಗೋದೊಂದು ಹೋಗುದು ಬರುವುದೆಲ್ಲ ಖರ್ಚು ಎಲ್ಲ ಅವರೇ ನೋಡೋದು. ನಮಗೆ ನಿಲ್ಲಲಿಕ್ಕೆ ರೂಮು, ಊಟ ತಿಂಡಿ ಬರಲಿಕ್ಕೆ, ಮತ್ತು ಎರಡು ದಿವಸ ಅಲ್ಲಿ ಎಲ್ಲಿ ಆಚೆ ಈಚೆ ಎಲ್ಲ ತಿರುಗಲಿಕ್ಕೆಲ್ಲ ಅವರು ಎಲ್ಲ ಖರ್ಚು ಎಲ್ಲ ಕೊಡ್ತಿದ್ರು ಕಂಪನಿ ಎಲ್ಲ. ಹಾಗೆ ನಮಗೆ ಇಲ್ಲಿ ಮಂಗಳೂರಲ್ಲಿ ನಿತ್ಯಾನಂದ ಗ್ರಂಥಾಲಯ ಕೆ ಸಿ ಶೆಟ್ಟರು ಇದ್ದರು, ಮತ್ತು ಕ ಕಿನ್ನಿಗೋಳಿಯಲ್ಲಿ ಒಬ್ಬರು ಶೆಟ್ಟರು ಇದ್ದರು ಅವರು ಮೇಯ್ನ್ ಬಸ್ ಸ್ಟ್ಯಾಂಡ್. ಮತ್ತು ಪಡುಬಿದ್ರಿಯಲ್ಲಿ ಗಣೇಶ್ ಶೆಟ್ಟರು ಅಂತ ಹೇಳಿದರು. ಹಾಗೆ ತುಂಬ ಜನ ಇದ್ದರು ಎಲ್ಲ. ನಾವೆಲ್ಲ ಒಟ್ಟಾಗಿ ಎಲ್ಲ ಹೋಗುದು ಬ್ಯಾಂಗ್ಳೂರಿಗೆ ಮ ಎಲ್ಲ ಹೋಗುವಾಗ ತುಂಬ ಸಲ ವರ್ಷಕ್ಕೆ ಎರಡು ಮೂರು ಸಲ ಹೋಗಿ ಅಲ್ಲಿ ಫಂಕ್ಷನ್ ಎಲ್ಲ ಮಾಡಿ ಬರುದು. ತುಂಬ ಗಮ್ಮತ್ತಾಗ್ತದೆ. ಆದರೆ ಸಹ ನಾವು ಏಜೆಂಟ್ರು ಅಂತ ಹೇಳುವಾಗ ಮುಂಚಿನ ಹೊತ್ತಲ್ಲಿ ತುಂಬ ಗೌರವ, ಎಲ್ಲಿ ಹೋದರೆ ಸಹ ಗೌರವ. ಈಗ ಇಲ್ಲಿ ಪತ್ರಕರ್ತರೆಲ್ಲ ಇದ್ದಾರೆ, ಅವರಿಗೆ ಹೇಗೆ ಗೌರವ ಉಂಟು ಅದೇ ರೀತಿಯ ಗೌರವ ನಮ್ಮ ನಮಗೆ ಎಲ್ಲಿ ಹೋದರೆ ಸಹ. ಇಲ್ಲಿ ಮುಲ್ಕಿ ಪೊಲೀಸ್ ಸ್ಟೇಷನ್ನಲ್ಲಿ ಎಸ್ ಐ ಅವರು ಇದ್ದರು, ಆವಾಗ ಅವರು ಎಫ್ I F I R ಕಾಪಿಯನ್ನು ಅವರು ನಮಗೆ ಕರೀತಾರೆ. ಸ್ಟಾರ್ಟ್ ಆಯಿತು ಪೊಲೀಸ್ ನ್ಯೂಸ್ ಸ್ಟಾರ್ಟ್ ಆಗುವಾಗ ಆಗ ಮಲ್ಲಿಕಾರ್ಜುನ ಬ್ಯಾಂಗ್ಳೂರಿನಿಂದ ಅವರು ಬಂದು ಇಲ್ಲಿ ಪೊಲೀಸ್ ನ್ಯೂಸ್ ಮಾಡಿದರು. ಆ ಪೊಲೀಸ್ ನ್ಯೂಸನ್ನು ನಾನು ಇಲ್ಲಿಂದ ಪಡುಬಿದ್ರಿ ಫುಲ್ ಸಿಟಿ, ಹಾಗೆ ಕಿನ್ನಿಗೋಳಿ ಫುಲ್ ಸಿಟಿ, ಹಾಗೆ ನಮ್ಮದು ಮುಲ್ಕಿ ಇಲ್ಲಿ ಅಂತೇಳಿ ಆವಾಗ ಕಮ್ಮಿಯಿಂದ ಒಂದು ನೂರ ಎಪ್ಪತ್ತೈದು ಕಾಪಿ ಮಂಗಳೂರು ಪೊಲೀಸ್ ನ್ಯೂಸ್ ಪತ್ರಿಕೆ ಹೋಗ್ತಿತ್ತು. ಅದಕ್ಕೆ ನಾನು ಅಲ್ಲಿ ಅಲ್ಲಿ ಬೇರೆ ಅಲ್ಲಿ ಆ ಏರಿಯಾಕ್ಕೆ ಅವರಿಗೆ ಹೇಳಿದೆ, ನೀವೇ ಎಲ್ಲ ಮಾಡ್ಕೊಳ್ಳಿ, ನನ್ನಿಂದ ಆಗುವುದಿಲ್ಲ ಈಗ ಈಚೆಯಿಂದ ಕಿನ್ನಿಗೋಳಿ ಆಚೆ ಈಚೆ ಹೋಗುದು. ಆವಾಗ ಎಲ್ಲ ಸಹ ಮಾಡ್ತಿದ್ದದ್ದೆಲ್ಲ ಸೈಕಲಲ್ಲಿ, ಸೈಕಲಲ್ಲೇ ಮಾಡ್ತಿದ್ದದ್ದು ಎಲ್ಲ ಲೈನ್ ಸಹ ಫುಲ್ಲು. ಆ ಇಲ್ಲಿ ಮುಲ್ಕಿಯಲ್ಲಿ ನನಗೆ ಸೈಕಲಿಗೆ ನಾಲ್ಕು ಐದು ಜನ ಮಕ್ಕಳಿದ್ದರು, ಐದು ಜನರಿಗೆ ಐದು ಮ ಸೈಕಲ್. ಹೆಜ್ಮಾಡಿಯಲ್ಲಿ ಅಲ್ಲಿ ಲೈನಿಗೆ ಅಲ್ಲಿ ಎರಡು ಜನ ಇದ್ದರು, ಎರಡು ಎರಡು ಸೈಕಲ್. ಹಾಗೆ ಅವರಿಗೆ. ಆದರೆ ಸಹ ಇಷ್ಟೆಲ್ಲ ಕೆಲಸ ಮಾಡಿದರೆ ಸಹ ನನಗೆ ಏನು ಉಳಿದಿದ್ರೆ ಅದರಲ್ಲಿ ಆ ಕೆಲ ಸೈಕಲ್ ರಿಪೇರಿ, ಅವರಿಗೆ ಸಂಬಳ ಏನಿಲ್ಲ. ಒಂದು ಪೇಪರ್ ಇದು ಒಂದು ಏಜೆಂಟ್ ಅಂತೇಳಿ ಒಂದು ಹೆಸರು, ಎಲ್ಲಿ ಹೋದರೆ ಸಹ ಪೇಪರ್ ಏಜೆಂಟ್ ಬಂದು ಬನ್ನಿ ಕೂತ್ಕೊಳ್ಳಿ ಅಂತೇಳಿ ಎಲ್ಲ ಒಂದು ಆಸನ ಇಡ್ತಾರೆ, ಒಳ್ಳೆ ರೀತಿಯಲ್ಲೆಲ್ಲ ನೋಡ್ತಿದ್ರು. ಹಾಗೆ ಹಾಗೆ ಈಗ ಈಗ ಪತ್ರಿಕೆ ಅಂತೇಳಿದರೆ ಯಾರು ಎಲ್ಲ ಕಡೆಯಲ್ಲಿ ಸಹ ಪತ್ರಿಕೆ ಆಗಿದೆ. ಮೇನ್ ಈ ಪತ್ರಿಕೆ ಇಷ್ಟು ಇಷ್ಟು ಕೆಳ ಅಂತಸ್ತಕ್ಕೆ ಬರಲಿಕ್ಕೆ ಕಾರಣ ನಮ್ಮ ಮೇನ್ ಇದು ವಿಜಯ ಕರ್ನಾಟಕ. ವಿಜಯ ಕರ್ನಾಟಕ ಬಂದ ನಂತರ ಈ ಎಲ್ಲ ಇದೆಲ್ಲ ಇದು ಕಾಂಪಿಟೇಷನ್ ಸ್ಟಾರ್ಟ್ ಆಯ್ತಲ್ಲ. ಕಾಂಪಿಟೇಷನ್ ಸ್ಟಾರ್ಟ್ ಆಗಿ ಒಂದು ಪತ್ರಿಕೆ ಒಂದು ರೂಪಾಯಲ್ಲಿ ಕೊಡಲಿಕ್ಕೆ ಶುರು ಮಾಡಿದರು, ಅಲ್ಲಿ ಎಂಟಾಣೆಯಲ್ಲಿ ಕೊಡಲಿಕ್ಕೆ ಶುರು ಮಾಡಿದರು. ಆವಾಗ ಎಲ್ಲ ಆದರೆ ಸಹ ಏನ ಎಂತ ಏನಾದರೂ ಸಹ ನಮ್ಮದು ಉದಯವಾಣಿ ಬಿಡಲಿಲ್ಲ. ನಾವು ಉದಯವಾಣಿಗೆ ಫಸ್ಟಿಗೆ ಹೇಳಿದ್ದೇವೆ, ಅವರು ಒಂದು ರೂಪಾಯಿ ಇಟ್ಟರೆ ಸಿಗ್ತಿಂದೆಲ್ಲ ನೀವು ಮೇಲೆ ಮೇಲೆ ಬಂತು. ಅದು ಇವತ್ತಿನ ತನಕ ಸಹ ಉದಯವಾಣಿ ಏನು ಕಮ್ಮಿ ಉಂಟು. ಎಲ್ಲ ಬೇರೆ ಎಲ್ಲ ಪತ್ರಿಕೆ ಆಚೆ ಈಚೆ ಆಚೆ ಈಚೆ ಆಗ್ತಾ ಉಂಟು. ಆದರೆ ವಿಜಯ ಕರ್ನಾಟಕ ಉಂಟು. ವಿಜಯ ಕರ್ನಾಟಕ ಸಮಸ್ಯೆ ಏನಿಲ್ಲ. ಬೇರೆ ಪತ್ರಿಕೆ ಸಹ ಈಗ ಆಯಿತು. ಈಗ ಎಲ್ಲ ಪತ್ರಿಕೆ ಸಹ ಒಂದು ಲೆವೆಲಲ್ಲಿ ಉಂಟು ಎಲ್ಲ. ಈ ಪತ್ರಿಕೆ ವಿಷಯದಲ್ಲಿ ಇಷ್ಟೆಲ್ಲ ಮಾತಾಡಲಿಕ್ಕೆ ಅಂತ ಹೇಳಿದರೆ, ನಾನು ಮುಂಚೆ ಅಂತ ಹೇಳಿದ್ರೆ ನನಗೆ ಅದರ ಅದರ ಮೇಲೆ ತುಂಬ ಅಭಿಮಾನ. ಈಗೂ ಸಹ ಡೈಲಿ ಎಲ್ಲ ಪ ವಿಜಯ ಕರ್ನಾಟಕ ಉದಯವಾಣಿ ಓದ್ತೇನೆ. ಬೇರೆ ಯಾವ ಪತ್ರಿಕೆ ಓದಲಿಕ್ಕೆ ಅಷ್ಟು ಎಲ್ಲ ಟೈಮ್ ಸಿಗೋದಿಲ್ಲ. ಬೆಳಿಗ್ಗೆ ಹೇಗೂ ಮುಂಚಿನಾಗಿ ನಾಲ್ಕು ಗಂಟೆಗೆ ಏಳ್ತೇನೆ, ಆಗ ಏನು ಎಲ್ಲ ಕೆಲಸ ಉಂಟು ಅದನ್ನೆಲ್ಲ ಮಾಡ್ತೇನೆ, ಬರ್ತೇನೆ. ಆದರೆ ಸಹ ನಾನು ಇಷ್ಟೇ ಎಲ್ಲ ಹೇಳುದು ಅಂತೇಳಿದರೆ, ನನಗೆ ಈಗ ಅಂತೇಳಿ ಬಸ್ ಸ್ಟ್ಯಾಂಡ್ನಲ್ಲಿ, ಮುಂಚೆ ನಾನು ಬಸ್ ಸ್ಟ್ಯಾಂಡ್ನಲ್ಲಿ ಇದ್ದೆ, ಒಂದು ಅಂಗಡಿ ಇತ್ತು. ಆ ಅಂಗಡಿಯನ್ನು ಈಗ ಇಲ್ಲಿ ಎದುರಿಗೆ ಇಟ್ ಇಟ್ಟಿದ್ದೇವೆ. ಇಲ್ಲಿ ಏನು ವ್ಯಾಪಾರ ಏನಿಲ್ಲ. ಆದರೆ ಸಹ ನನಗೆ ಬಸ್ ಸ್ಟ್ಯಾಂಡ್ನಲ್ಲಿ ಎಲ್ಲ ಕೂತ್ಕೊಂಡು ಸಣ್ಣದು ಸಾಕು ನನಗೆ, ಏನೇ ಇದು ದೊಡ್ಡದೇನೇ ಬೇಕು ಬೇಕಂತಿಲ್ಲ, ಒಂದು ಸಣ್ಣದು ಒಂದು ಇದು ಕೊಟ್ಟರೆ ನಿಮಗೆ ಎಲ್ಲರಿಗೆ ನಾನು ಇದು. ಮತ್ತು ನನಗೆ ಈಗ ಈಗಿನ ಪರಿಸ್ಥಿತಿ ನೋಡಿ ತುಂಬ ಉಂಟು. ಆದರೆ ಸಹ ನಾನು ಯಾರಿಗೆ ತೋರಿಸುವುದಿಲ್ಲ. ನಡೆಯುವಾಗ ಸೀದಾ ಎಲ್ಲರ ಹಾಗೆ ನಾನು ನೋಡ್ ಹೋಗ್ತಿದ್ದೇನೆ, ಎಲ್ಲ ಇದು ಮಾಡ್ತಿದ್ದೆ. ಆದರೆ ಸಹ ನಾನು ಕಾಲಿನ ವಿಷಯದಲ್ಲಿ ನಾನು ತುಂಬ ಕಷ್ಟಪಡುತ್ತಿದ್ದೇನೆ ಈಗಲೂ. ಅದಕ್ಕೆ ಮದ್ದು ಚಾಲು ಉಂಟು. ಆದ ಕಾರಣ ನನಗೆ ಬಸ್ ಸ್ಟ್ಯಾಂಡ್ನಲ್ಲಿ ಅಲ್ಲಿ ಸಣ್ಣದು ಇದ್ದ ಇದ್ದಷ್ಟು ಸಣ್ಣದು ಸಾಕು. ಆದರೆ ಸಹ ನಾನು ಈ ಸರ್ಕಾರದ ಕೈ ಮುಗಿದು ಕೇಳೋದು, ನನಗೆ ಏನಾದರೂ ಒಂದು ಮಾಡಿ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡಲಿಕ್ಕೆ ಒಂದು ಅವಕಾಶ ಸ್ವಲ್ಪ ಕೊಡಬೇಕಂತೇಳಿ ನಿಮ್ಮ ಎಲ್ಲರ ಹತ್ರ ನಾನು ಕೇಳೋದು, ಬೇರೆ ಯಾವ್ದು ಕೇಳಲ್ಲ. ನನಗೆ ಒಂದು ಊಟಕ್ಕೆ ಅಂತ ಹೇಳಿದ್ರೆ ಈಗಿನ ಪರಿಸ್ಥಿತಿಯಲ್ಲಿ ನನಗೆ ಊಟಕ್ಕೇ ತುಂಬ ಕಷ್ಟ ಉಂಟು. ನಾನು ಯಾರ ಹತ್ರ ತೋರಿಸುವುದಿಲ್ಲ. ವಸ್ತ್ರ ಎಲ್ಲ ಹಾಕುವುದೆಲ್ಲ ಕರೆಕ್ಟ್ ಆಗಿ ಹಾಕ್ತೇನೆ, ಕೈಯಲ್ಲಿ ಉಗುರು ಗಿಡ ಎಲ್ಲ ಹಾಕ್ತೇನೆ. ಎಂತಕ್ಕೆ ಹಾಕ್ತೇನೆ ಅಂತ ಹೇಳಿದ್ರೆ ನೋಡುವವರಿಗೆ ನಾನು ಬರೀ ಹಸಿ ಆಗಬಾರ್ದು, ನಾನು ಏನು ಇಲ್ಲದವರಾಗಿ ಆಗಬಾರ್ದು ಅಂತ ಹೇಳೋ ವಿಷಯದಲ್ಲಿ ನಾನು ಇಷ್ಟೆಲ್ಲ ಇದರಲ್ಲಿ ಹೋಗಿ ನೀಟಾಗಿ ಎಲ್ಲರಾಗಿ ಇರಬೇಕಂತ ಇದ್ದೇನೆ. ಆದಷ್ಟು ದಯವಿಟ್ಟು ನನಗೆ ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ವ್ಯಾಪಾರಕ್ಕೆ ಸಹಕಾರ ಕೊಡಬೇಕಂತ ನಿಮ್ಮ ನಿಮ್ಮ ಹತ್ರ ಎಲ್ಲರ ಹತ್ರ ನಾನು ಕೇಳೋದು, ಬೇರೆ ಯಾವುದನ್ನು ಕೇಳೋದು. ನನ್ನ ಇದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕಂತ ಹೇಳಿ ನಾನು ನಿಮ್ಮ ಹತ್ರ.
ಈ ಮುಲ್ಕಿ ಭಾಗದಲ್ಲಿ ಸುದೀರ್ಘ ಕಾಲದಿಂದ ಪತ್ರಿಕಾ ವಿತರಕರಾಗಿ ಹಲವು ಎಡರು ತೊಡಗಳನ್ನು ನಿವೃತ್ತಿ ಜೀವನ ನಡೆಸ್ತೇನೆ ಅಂತ ನನ್ನ ಹತ್ರ ಹೇಳಿ ಇವತ್ತು ನಮ್ಮ ಸನ್ಮಾನಕ್ಕೆ ಕರೆದಾಗ ಬಂದವರು ರಮಣಾಥ್ರವರು. ದಯವಿಟ್ಟು ತಮ್ಮ ಸಿಹಿ ಅನುಭವಗಳನ್ನು ಒಂದೆರಡು.
ಮಂಗಳೂರಿನ ಜಿ ಎಂ ಮೆಡಿಕಲ್ ಅವರ ಅಂಗಡಿಯಲ್ಲಿದ್ದೇನೆ. ಈಗ ಐವತ್ತ ನಾಲ್ಕು ವರ್ಷ ಆಯಿತು ನಾನು. ಆದರೆ ಈಗ ನನ್ನಿಂದ ಏನೂ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ನಾನು ಮನೆಯಲ್ಲೇ ಇದ್ದೇನೆ. ಹೇಳಿ ನನ್ನ ಮಾತು.
ವಿತರಕರಾಗಿದ್ದರು, ಐವತ್ನಾಲ್ಕು ವರ್ಷಗಳಿಂದ ಪತ್ರಿಕೆ ವಿತರಿಸಿದ್ರು. ನಿಮಗೆ ಎಲ್ಲರ ಪರವಾಗಿ ನಮಸ್ಕಾರ.
ಮೂಲ್ಕಿ ತಾಲೂಕು ಅವಡಂಡ ಹರಿಕೃಷ್ಣ ಪುರರ ನೇತೃತ್ವದ ಮುಲ್ಕಿದ ಬಾರಿ ಮಲ್ಲದ ಹೋರಾಟ ಮಾಡ್ಪುನಾಗ ಐಕ್ ಶಕ್ತಿ ಕೊಡ್ತಿನಕುಲು ಮುಲ್ಕಿದ ಪತ್ರಿಕಾರ್ತರು. ಅವು ಬೆಂಗಳೂರದ ವಿಧಾನಸೌಧ ಮುಟ್ಟು ಲೆಕ್ಕ ಮಲ್ದಿನಕುಲು ಮೊಕುಲು. ಇಡೀ ಒಂಜಿ ಎಮ್ ಎಲ್ ಎ ಕ್ಷೇತ್ರ ರಡ್ಡು ತಾಲೂಕು ಆಪುಜಿ. ನಿಜವಾದ ಐಕ್ ಮಲ್ಲ ಶಕ್ತಿ ಪತ್ರಿಕಾರ್ತದಕುಲು ಧರ್ಮದರ್ಶಿ ಹರಿಕೃಷ್ಣ ಪುರರು, ನೂರು ಮಹಮ್ಮದ್ ಮಸ್ತ್ ಜನ ಮುಲ್ಕಿದ ಹಿರಿಯರ್ನಕುಲು ಸೇರೊಂದೇರು. ಐತೊಟ್ಟು ಪ್ರಬಲವಾದ ಶಕ್ತಿ ನಮ್ಮ ಕೊರಿಯ. ಇನಿ ಮುಲ್ಕಿ ತಾಲೂಕು ಅದು ಅವು ಅನುಷ್ಠಾನ ಅದು ನನ್ನ ಕೆಲವೇ ದಿನೊಟ್ಟು ನಮ್ಮ ತಾಲೂಕು ಆಫೀಸ್ ಓಪನ್ ಆರಂಡು. ಐಕೋಸ್ಕರ ಯಾನ್ ಹೆಚ್ಚಿಗೆ ಪಾತ್ರ ಪೋಪುಜಿ. ಮುಲ್ಕಿದ ಪತ್ರಿಕರ್ತರೇನು ವ್ಯಾಪಾರ ಮಾತಾಡ ಸಾಧ್ಯ. ಮುಲ್ಕಿ ಪರಿಸರ ಒಂದು ಐದು ವರ್ಷ ಪಕ್ಕ ಮುಲ್ಕಿ ಪರಿಸರ ಈತ ಅಭಿವೃದ್ಧಿ ಅವರಂದ ಪತ್ರಿಕೆಗಳು ಬೇರೆ ನಮ್ಮ ಆಫೀಸರ್ ಬಂದ ಅಕುಲು ಕಾರಣ ಸ್ವಲ್ಪ ಅಂಕುಡೊಂಕುಂಡ ಅವು ಸರಿಯಾದ ಇದ್ದಿದ್ದು ಸರ್ಕಾರದ ಗಮನಕ್ಕೂ, ಶಾಸಕರ ಗಮನಕ್ಕೂ, ಎಂ ಪಿನ ಗಮನಕ್ಕೂ ಅಂತಿದ್ದು ಮಸ್ತ್ ಅನುದಾನ ಮುಲ್ಕಿದ ಒಂದು ಇತಿಹಾಸಡು ಒಂಜಿ ಎಮ್ ಎಲ್ ಎ ಕ್ಷೇತ್ರಡು ನಾನು ರಾಜಕೀಯ ಪಾರ್ಟಿ ಇರುವತ್ತ ನಾಲ್ಕು ಸಾವಿರ ಕೋಟಿ ಅನುದಾನ ಬೈದಿಂದ ನೆಕ್ ಮಲ್ಲ ಕಾರಣ ಪತ್ರಿಕೆಗಳ ಉಂಡು ಮಾಡಿದ್ದು. ಎಂಕೊಂಜಿ ಎರಡು ನಿಮಿಷ ಪಾತ್ರ ಅವಕಾಶ ಹೊಂದಿಸಿ ನನ್ನ.
ಪತ್ರಿಕೆ ಯಾಕೆ ಬೇಕು ಹೇಳಿದರೆ, ನಾವು ಒಳ್ಳೆತನ ಮಾಡಿದರೆ ಕೆಟ್ಟತನ ಮಾಡಿದರೂ ಸಮಾಜಕ್ಕೆ ಗುರುತಿಸುವಂಥ ಕೆಲಸ ಪತ್ರಿಕೆ ಮಾಡ್ತದೆ. ನಾವು ತಪ್ಪು ಮಾಡುವ ಮಾಡಿದರೆ ಪತ್ರಿಕೆಯಲ್ಲಿ ಬರ್ತದೆ ಅಂತ ಹೇಳಿ ನಾವು ಜಾಗೃತಿ ಆಗ್ತೇವೆ. ಅಂತ ಕೆಲಸ ಪತ್ರಿಕೆ ಮಾಡ್ತದೆ. ಆದ್ದರಿಂದ ಆ ಪತ್ರಿಕೆ ಮುದ್ರಣ ಆದರೆ ಸಾಲದು, ವಿತರರು ಬೇಕು. ಆ ವಿತರಣೆ ಮಾಡುವವರಿಂದಲೇ ಆ ಪತ್ರಿಕೆ ಇದಾಗುದು. ಈಗ ಹೇಳಿದಾರಲ್ಲ, ಅದೇ ರೀತಿ ಅವರಿಗೆ ಸರಿಯಾದ ಸೌಕರ್ಯ ಮಾಡಿಕೊಟ್ರೆ ಒಂದಷ್ಟು ಜನಕ್ಕೆ ಪತ್ರಿಕೆ ಸಾಧ್ಯ ಆಗ್ತದೆ. ಇವತ್ತು ಯಾವ ಮೀಡಿಯಾಗಳು ಇದ್ದರೂ ಕೂಡ ಪತ್ರಿಕೆ ಓದುವವರು ಓದಿ ಓದೇ ಓದ್ತಾರೆ. ಅಂತ ಒಂದು ಒಂದು ಪತ್ರಿಕಾ ದಿನಾಚರಣೆ ಮಾಡಿ ಅದನ್ನು ಆಚರಿಸುವಂಥ ಸಂದರ್ಭವನ್ನು ನಾವು ಅದರಲ್ಲಿ ಸೇರಿಕೊಳ್ಬೇಕು. ಯಾಕೆಂತೇಳಿದ್ರೆ ನಮ್ಮ ವಿಷಯಗಳು ಪತ್ರಿಕೆಯಲ್ಲಿ ಬರ್ತದೆ. ನಾವು ಒಳ್ಳೇದು ಮಾಡಿದ್ರೆ ಕೆಟ್ಟದ್ದು ಮಾಡಿದ್ರೆ ಬರ್ತದೆ. ಯಾಕೆಂತೇಳಿದ್ರೆ ನಾವು ಜಾಗೃತ ಆಗಬೇಕು, ಏನೋ ತಪ್ಪು ಮಾಡಿದರೆ ಪತ್ರಿಕೆಯಲ್ಲಿ ಬರ್ತದೆ ಅಂತ ಹೇಳ್ಕೊಂಡು ಅಂತ ನಮ್ಮನ್ನು ತಿದ್ದಿರುವಂಥ ಕೆಲಸವನ್ನು ಪತ್ರಕರ್ತರು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಮೋ ನಮೋ ಅಂತ.
ಮೂಲ್ಕಿ ತಾಲೂಕು ಕಾರ್ಯನಿರತ ಸಂಘದ ವತಿಯಿಂದ ಮುಲ್ಕಿ ವಲಯ ಪತ್ರಕರ್ತರಿಗೆ ನಮ್ಮ ಪ್ರತಿ ನಮ್ಮ ಸಂಸ್ಥೆಯ ಪರವಾಗಿ ನಿಮ್ಮೆಲ್ಲರ ಪರವಾಗಿ.